Mysuru Dasara ಉದ್ಘಾಟಕರಾಗಿ Banu Mushtaq ಆಯ್ಕೆ ವಿಚಾರ ರಾಜ್ಯದಲ್ಲಿ ಬಿರುಗಾಳಿ ಎಬ್ಬಿಸಿದೆ. ಬಿಜೆಪಿ ನಾಯಕರು ಹಾಗೂ ಹಿಂದೂ ಪರ ಸಂಘಟನೆಗಳ ಆಕ್ರೋಶ ದಿನೇ ದಿನೇ ಹೆಚ್ಚಾಗ್ತಿದೆ. ಕಾಂಗ್ರೆಸ್ಸಿಗರ ವಿರುದ್ಧ ಕೇಂದ್ರ ಸಚಿವೆ shobha karandlaje ಗುಡುಗಿದ್ದಾರೆ. ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿಯಲ್ಲ ಅನ್ನೋದಕ್ಕೆ ಎಷ್ಟು ಧೈರ್ಯ ನಿಮ್ಗೆ? ನೀವು ಚಾಮುಂಡಿ ಬೆಟ್ಟವನ್ನು ಏನು ಮಾಡಲಿದ್ದೀರಿ? ವಕ್ಫ್ ಆಸ್ತಿ ಅಂತ ಘೋಷಣೆ ಮಾಡೋಕೆ ಹೊರಟಿದ್ದೀರಾ? ನಿಮ್ಮ ಹುನ್ನಾರ ಷಡ್ಯಂತ್ರವೇನು? ಇದರ ಮೊದಲ ಭಾಗವಾಗಿ Banu Mushtaq ಕರೆದಿದ್ದೀರಾ? ಹಿಂದೂಗಳಿಗೆ ಹಬ್ಬ ಮಾಡೋಕು ಬಿಡೋದಿಲ್ಲ, ಹಿಂದೂಗಳಿಗೆ ಹಲವು ನಿಬಂಧನೆಗಳನ್ನ ಹಾಕ್ತೀರಾ, ಬೇರೆಯವರಿಗೆ ಇದು ಅನ್ವಯಿಸಲ್ಲ ಅಂತ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಇನ್ನು ಕಾಂಗ್ರೆಸ್ ನಾಯಕರ ಮಾತಿನ ಶೈಲಿ ನೋಡಿದ್ರೆ ಹಿಂದೂಗಳಿಗೆ ಹಿಂದೂಗಳ ಹಬ್ಬಕ್ಕೆ ಅಪಮಾನ ಮಾಡ್ತಿದ್ದಾರೆ. ಡಿಕೆ ಶಿವಕುಮಾರ್ ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳಿದ್ರು. ಹಾಗಿದ್ರೆ ಚಾಮುಂಡಿ ಬೆಟ್ಟ ಚಾಮುಂಡೇಶ್ವರಿ ಯಾರ ಆಸ್ತಿ? ಟಿಪ್ಪು ಆಡಳಿತ ಮಾಡಿದ್ದ ಅನ್ನೋ ಕಾರಣಕ್ಕೆ ವಕ್ಫ್ ಆಸ್ತಿ ಮಾಡೋಕೆ ಹೊರಟಿದ್ದಾರಾ? ಕರ್ನಾಟಕ ರಾಜ್ಯದಲ್ಲಿ ರೈತರ ಭೂಮಿಯನ್ನು ವಕ್ಫ್ಗೆ ಕೊಟ್ಟಾಯ್ತು, ಪಹಣಿಯಲ್ಲೂ ಬಂದಾಯ್ತು, ಅದರಲ್ಲಿ ವಕ್ಫ್ ಅನ್ನೋದು ನಮೂದಾಗಿದೆ. ನಮ್ಮ ರೈತರು ಸಂಕಷ್ಟ ಪಡುತ್ತಿದ್ದಾರೆ. ಈಗ ಚಾಮುಂಡಿ ಬೆಟ್ಟವನ್ನು ವಿವಾದಕ್ಕೆ ತಂದಿದ್ದೀರಿ. ಯಾವಾಗ ನೀವು RSS ಪ್ರಾರ್ಥನೆ ಹೇಳಿದ್ರೋ ಆಗ ನಿಮ್ಮ ಹೈಕಮಾಂಡ್ ಸಿಟ್ಟು ಮಾಡಿಕೊಂಡಿದೆ, ನಿಮಗೆ ಸೂಚನೆ ಬಂದಿದೆ, ಇದರಿಂದ ನೀವು ಆಚೆ ಬರಬೇಕು. ಹೀಗಾಗಿ ಚಾಮುಂಡಿ ಬೆಟ್ಟದ ವಿವಾದವನ್ನ ಸೃಷ್ಟಿಸಿದ್ದೀರಿ. RSS ಬಗ್ಗೆ ಹೇಳಿರೋದು ಮರೆತು ಹೋಗ್ಬೇಕು, ಹೊಸ ವಿವಾದ ಹುಟ್ಟು ಹಾಕಬೇಕು. ಇದೇ ಕಾಂಗ್ರೆಸ್ಸಿನ ಮಾನಸಿಕತೆ. ಸಿದ್ದರಾಮಯ್ಯ ಅವರದ್ದು ಕೂಡ ಇದೇ ಮಾನಸಿಕತೆ. ಹಿಂದೂ ದೇಗುಲಗಳನ್ನ ಒಪ್ಪಿಕೊಳ್ಳೋಕೆ ರೆಡಿ ಇಲ್ಲ. ಇದೇ ಮಾನಸಿಕತೆಗೆ ಡಿಕೆ ಶಿವಕುಮಾರ್ ಹೋಗ್ತಿದ್ದಾರೆ. ಇವರೆಲ್ಲ ಮಾನಸಿಕವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ದಿವಾಳಿಯಾಗಿದ್ದಾರೆ. ನಿಮ್ಮ ದಿವಾಳಿತನವನ್ನ ಕನ್ನಡಿಗರು ದೇವಸ್ಥಾನಗಳ ಮೇಲೆ ಹೇರಬೇಡಿ. ಇದನ್ನು ಹಿಂದೂ ಸಮಾಜ ಒಪ್ಪಲ್ಲ, ಮೈಸೂರಿನ ಜನರು ಒಪ್ಪೋದಿಲ್ಲ. ನಿಮ್ಮ ಹೈಕಮಾಂಡ್ ಕೂಡ ಹಿಂದೂ ವಿರೋಧಿ. ಅವರ ಹಿಂದೂ ವಿರೋಧಿ ಭಾವನೆಗೆ ಕುಮ್ಮಕ್ಕು ಕೊಡುತ್ತಿದ್ದೀರಿ. ಇದನ್ನ ಕೂಡ ವಿರೋಧ ಮಾಡ್ತೀವಿ. ಎಚ್ ಸಿ ಮಹದೇವಪ್ಪನವರು ಕೂಡ ಚಾಮುಂಡಿಯ ಹಬ್ಬ ನವರಾತ್ರಿ ಅನ್ನೋದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಹೇಳಿದ್ದಾರೆ. ನಾನು ಕಾಂಗ್ರೆಸ್ ಸರ್ಕಾರವನ್ನ ಕೇಳೋಕೆ ಇಷ್ಟಪಡ್ತೇನೆ. ನವರಾತ್ರಿ ಸಾಂಸ್ಕೃತಿಕ ಹಬ್ಬ ಯಾವಾಗಾಯ್ತು? ನವರಾತ್ರಿ ಅಂತ ಕರೆಯೋದು ದುರ್ಗೆಯ ನವ ಅವತಾರಗಳಿಗೆ. ಚಾಮುಂಡಿ ಬೆಟ್ಟದಲ್ಲಿ ಮೊದಲ ದಿನದಿಂದ ಕೊನೆಯ ದಿನವರೆಗೂ ಕೂಡ ತಾಯಿ ಚಾಮುಂಡೇಶ್ವರಿಗೆ ಹಲವು ರೀತಿಯ ಅಲಂಕಾರವನ್ನ ಮಾಡಿ ಪೂಜೆ ಮಾಡ್ತಾರೆ. ಮೈಸೂರಿನಲ್ಲಿ ಮಹಾರಾಜರು ಈ ಹಬ್ಬಕ್ಕೆ ಹೊಸ ಮೆರುಗು ಕೊಟ್ಟಿದ್ರು. ಧಾರ್ಮಿಕ ಕೇಂದ್ರವನ್ನಾಗಿ ಮಾಡ್ಬೇಕು, ಜಗತ್ತಿನಾದ್ಯಂತ ಜನರು ನಂಬಿಕೆ ಇಟ್ಕೊಂಡು ಬರ್ಬೇಕು ಅಂತ ಮಾಡಿದ್ರು. ಈಗ ಅದೇ ಪದ್ಧತಿಯಂತೆ ನಡೀತಿದೆ. ಆದ್ರೆ ನೀವು ಹೊಸ ಪದ್ಧತಿಯನ್ನ ಹುಟ್ಟು ಹಾಕಿದ್ದೀರಾ. ಯಾರಿಗೆ ಭುವನೇಶ್ವರಿ ಮೇಲೆ ನಂಬಿಕೆ ಇಲ್ವೋ ಅಂತವರು ಚಾಮುಂಡೇಶ್ವರಿ ಮೇಲೆ ನಂಬಿಕೆ ಇಡಬೇಕು ಅಂತ ಒಂದು ವರ್ಗದ ಜನಕ್ಕೆ ಒತ್ತಾಯ ಮಾಡುತ್ತಿದ್ದೀರಿ. ಇದನ್ನೆಲ್ಲವನ್ನ ಚಾಮುಂಡೇಶ್ವರಿ ನೋಡ್ತಿದ್ದಾಳೆ, ದೇವರೇ ತಕ್ಕ ಪಾಠ ಕಲಿಸ್ತಾರೆ. ಹೇಗಂತ ಕಾಂಗ್ರೆಸ್ಸಿಗರ ವಿರುದ್ಧ ಬೆಂಗಳೂರಿನಲ್ಲಿ shobha karandlaje ವಾಗ್ದಾಳಿಯನ್ನು ನಡೆಸಿದ್ದಾರೆ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.